ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, ಎಲ್ರಿಗೂ ಶುಭೋದಯ. ಇವತ್ತು ಶನಿವಾರ, ಹಾಗೆಯೇ ಬೆಳಗ್ಗೆನೆ ಇಬ್ಬರು ನಾವು ಎದ್ದುಕೊಂಡು ಬಂದಿದ್ದೀವಿ. ಹಾಗೆಯೇ ಹೊರಗಡೆ ಕೂಡ ಮಳೆ ವಾತಾವರಣ ಇದೆ. ಈ ಸೈಡಲ್ಲಿ ಅನ್ನ ಕೂಡ ರೆಡಿಯಾಗಿದೆ. ಇವತ್ತು ಇಡ್ಲಿ ಅಲ್ಲ, ದೋಸೆ ಮಾಡ್ತಿದ್ದೀವಿ.
ಇವತ್ತಿನ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ, ನನ್ನ ಕೈಯಲ್ಲಿರೋದು ಹಲಸಿನಕಾಯನ್ನು ನೋಡ್ಬೋದು ನೀವು. ಹಲಸಿನಕಾಯಿ ಎಲ್ಲ, ಹಲಸಿನಕಾಯಿ ಇದು ಕ್ಲೀನ್ ಮಾಡಿ ಕಟ್ ಮಾಡಿರೋದು ಪಾತ್ರೆಯಲ್ಲಿ. ಹಾಗೆಯೇ ಇದು ಬೆಳಗ್ಗೆ ಎದ್ದು ಬಿಟ್ಟು ಕ್ಲೀನ್ ಮಾಡೋಕ್ಕೆ ತುಂಬಾ ಟೈಮ್ ಆಗುತ್ತೆ. ಅದಕ್ಕೋಸ್ಕರ ನಿನ್ನೆ ರಾತ್ರಿಯೇ ಆಂಟಿಯವರು ಇದನ್ನು ಕ್ಲೀನ್ ಮಾಡಿ ಕಟ್ ಮಾಡಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದರು. ಅದನ್ನು ಬೆಳಗ್ಗೆ ಎದ್ದ ತಕ್ಷಣ ನಾವು ಅದನ್ನು ಪಲ್ಯ ಮಾಡಲಿಕ್ಕೋಸ್ಕರ ತಗೊಂಡಿದ್ದೀವಿ ಗಾಯ್ಸ್.
ಅಲ್ಲ, ಬೆಳಗ್ಗೆ ಎದ್ಬಿಟ್ಟು ಬಂದಿದ್ದಾನೆ. ಶನಿವಾರ ಇವತ್ತು ಸ್ಕೂಲ್ ಲೀವ್ ಇರೋದ್ರಿಂದ ಬೇಗನೆ ಎದ್ಬಿಟ್ಟಿದ್ದಾನೆ.
ಈ ಹಲಸಿನಕಾಯನ್ನು ತೊಳೆದ್ಬಿಟ್ಟು ಕುಕ್ಕರ್ಲಿಡೋ ಟೈಮ್ ಆಗಿದೆ. ವೈಫ್ ತೊಳ್ಕೊಂಡು ಅದರಲ್ಲಿ ಕುಕ್ಕರಲ್ಲಿಟ್ಟು ಬೇಯಿಸೋಕ್ಕೆ ಹೋಗ್ತಾ ಇದ್ದಾಳೆ. ಹಾಗೆಯೇ ಈ ಹಲಸಿನಕಾಯಿ ಸ್ವಲ್ಪ ಕುಕ್ಕರಲ್ಲಿ ಬೇಯಿಸಾದ ನಂತರನೇ ಪಲ್ಯ ಮಾಡಲಿಕ್ಕಾಗುತ್ತೆ. ಸ್ವಲ್ಪ ಒಂದು 2-3 ವಿಸಲ್ ಹೊಡೆಯಬೇಕಾಗತ್ತೆ. ಅದಕ್ಕೆ ಮಿಕ್ಸಿಂಗ್ ನೋಡ್ಬೋದು ನೀವು, ಅರಿಶಿಣನ ಹಾಕ್ಕೊಡ್ಬೇಕಾಗತ್ತೆ ಕುಕ್ಕರಲ್ಲಿ, ಅಂದ್ರೇ ಬೇಯಿಸೋಕ್ಕಾಗತ್ತೆ. ಅದಾದ ನಂತರ ರುಚಿಗೆ ತಕ್ಕಂತೆ ಸ್ವಲ್ಪ ಉಪ್ಪನ್ನು ಕೂಡ ಇಟ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ಟು ನಾವು ಬೇಯಿಸೋಕ್ಕೆ ಒಲೆ ಮೇಲೆ ಇಟ್ಟಿದ್ದೀವಿ. ಹಾಗೆಯೇ ಈ ಹಲಸಿನಕಾಯಿ ಬಂದುಬಿಟ್ಟು ಇಲ್ಲಿಯ ಜನರ ಫೇವ್ರೆಟ್ ಆಗಿದೆ. ಯಾಕಂತ ಹೇಳಿದ್ರೆ ಈ ಹಲಸಿನಕಾಯಲ್ಲಿ ಇವ್ರು ಮಾಡದೇ ಇರೋ ವೆರೈಟಿ ವೆರೈಟಿ ಫುಡ್ ಇಲ್ಲ. ಇದರಲ್ಲಿ ನಾನು ತಿಂದಿರೋದು ಹಲಸಿನ ಪಾಯಸ, ಹಾಗೆಯೇ ಹಲಸಿನ ರೊಟ್ಟಿನ ಕೂಡ ಮಾಡ್ತಾರೆ, ಅದನ್ನು ಕೂಡ ತಿಂದಿದ್ದೀನಿ. ಹಾಗೆಯೇ ಹಲಸಿನ ಹಣ್ಣಿನ ಐಸ್ ಕ್ರೀಮ್ನ ಕೂಡ ತಿಂದಿದ್ದೀನಿ. ಹಾಗೆಯೇ ಇದಲ್ಲದೆ ಬೇರೆ ತುಂಬಾ ವೆರೈಟಿ ವೆರೈಟಿ ಆಗಿರೋ ಫುಡ್ಡನ್ನು ಕೂಡ ಹಲಸಲ್ಲಿ ಮಾಡ್ತಾರೆ. ಇದನ್ನು ಈರುಳ್ಳಿ ನಾನು ತೊಗೊಂಡಿದ್ದೀನಿ ಸಾರು ಮಾಡಲಿಕ್ಕೋಸ್ಕರ. ಇವತ್ತು ಬೇಳೆ ಸಾರು. ಹಾಗೆಯೇ ಕಟ್ಟಿಂಗ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಕಡಿಮೆ ಇರೋದ್ರಿಂದ ಚಾಪರಲ್ಲಿ ಕಟ್ ಮಾಡೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡಿದೆ. ಅದಕ್ಕೋಸ್ಕರ ಚಾಪರಲ್ಲಿ ಈರುಳ್ಳಿನ ಹಾಕಿಬಿಟ್ಟು ಅದನ್ನು ಕಟ್ ಮಾಡ್ತಿದ್ದೀನಿ. ಅದನ್ನು ಸುಮ್ಮನೆ ಪ್ರೆಸ್ ಮಾಡಿಕೊಟ್ರೆ ಸಾಕು, ಬೇಗ ಬೇಗನೆ ಕೆಲಸ ಆಗುತ್ತೆ. ಬೆಳಗ್ಗೆ ಇವತ್ತು ಎದ್ದೇಳೋದು ತುಂಬಾ ಲೇಟ್ ಆಗೋಯಿತು. ಹಾಗೆಯೇ ದೇವಸ್ಥಾನಕ್ಕೂ ಕೂಡ ಇವತ್ತು ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ದೀನಿ. ನೋಡ್ಬೋದು, ಚೆನ್ನಾಗಿ ಕಟ್ ಆಗ್ತಾಯಿದೆ, ಸಣ್ಣಗೇ ಕಟ್ಟಾಗುತ್ತೆ. ನಾವು ಕೈಯಲ್ಲಿ ಕಟ್ ಮಾಡೋದಕ್ಕಿಂತ ಇದರಲ್ಲಿ ಕಟ್ ಮಾಡಿದ್ರೆ ಬೇಗನೆ ಕೆಲಸನೂ ಆಗುತ್ತೆ, ಹಾಗೆಯೇ ನೈಸಾಗಿ ಕಟ್ಟಿಂಗು ಕೂಡ ಆಗುತ್ತೆ. ಸುಮ್ಮನೆ ಪ್ರೆಸ್ ಮಾಡಿಕೊಟ್ರೆ ಸಾಕು. ನೋಡ್ಬೋದು, ಚೆನ್ನಾಗಿ ಕಟ್ಟಾಗಿದೆ. ಟೈಮ್ ಕಡಿಮೆ ಇರೋ ಟೈಮಲ್ಲಿ ನಾನು ಇದರಲ್ಲೇ ಜಾಸ್ತಿ ಕಟ್ ಮಾಡೋದು. ಓಕೆ ಗಾಯ್ಸ್, ಹಾಗೆಯೇ ಈ ಸೈಡಲ್ಲಿ ನೋಡ್ಬೋದು, ಹಲಸು ಕೂಡ ಬೇಯ್ತಾ ಇದೆ, ಕುಕ್ಕರ್ ವಿಸಿಲ್ ಹೊಡಿತಾ ಇದೆ. ದೋಸೆ ಜೊತೆಯಲ್ಲಿ ತಿನ್ನೋಕ್ಕೆ ಚಟ್ನಿನೂ ಕೂಡ ಮಾಡಬೇಕು. ಅದಕ್ಕೋಸ್ಕರ ಚಟ್ನಿಗೆ ಬೇಕಾಗಿರೋದು ಮೆಣಸು. ಮೆಣಸು ಮನೆಯಲ್ಲಿ ಇರಲಿಲ್ಲ, ಅದಕ್ಕೋಸ್ಕರ ಮನೆಯಲ್ಲೇ ಇರೋದು ಸಣ್ಣ ಮೆಣಸನ್ನು ಕಿತ್ತಕ್ಕೆ ಬಂದೆ. ಕಿತ್ಕೊಂಡು ನನ್ನ ಕೈಯಲ್ಲಿದೆ ನೋಡ್ಬೋದು. ಹಾಗೆಯೇ ಚಟ್ನಿ ಮಾಡೋಕ್ಕೋಸ್ಕರ ನಾನು ರೆಡಿ ಆಗ್ತಾಯಿದ್ದೀನಿ.
ನಾರ್ಮಲ್ ಆಗಿರೋ ಚಟ್ನಿ ಮಾಡಿದ್ರೆ ಅಪ್ಪು ಅಭಿ ಅವ್ರಿಗೆ ಇಷ್ಟ ಆಗಲ್ಲ. ಸ್ಪೆಷಲ್ ಆಗಿರೋ ಚಟ್ನಿ ಯಾವಾಗಲೂ ನಾನೇ ಮಾಡೋದು. ನಾನು ಸ್ಪೆಷಲ್ ಆಗಿರೋ ಚಟ್ನಿನ ಮಾಡ್ತೀನಿ, ಅವರು ಅದನ್ನು ತುಂಬಾ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ನಾನು ಚಟ್ನಿ ಮಾಡ್ತಿರೋದು. ಚಟ್ನಿ ಮಾಡೋಕ್ಕೆ ಬೇಕಾಗಿರೋ ಐಟಮ್ಸ್ ಏನೇನಪ್ಪ ಅಂತ ಹೇಳಿದ್ರೆ ನಾನು ತೋರಿಸ್ತೀನಿ. ಮೊದಲನೇದಾಗಿ ಮೆಣಸು ತೊಗೊಂಡಿದ್ದೀನಿ, ನೋಡ್ಬೋದು. ಮೆಣಸು ಬೇಕಾಗತ್ತೆ. ಹಾಗೆಯೇ ಸಣ್ಣ ಹುಳ್ಳಿ ಬೇಕಾಗತ್ತೆ, ಉಳ್ಳಾಗಡ್ಡೆ ಸಣ್ಣ ಚಿಕ್ಕದಾಗಿರುತ್ತಲ್ವ ಅದನ್ನು ತಗೊಳ್ಬೇಕು. ಹಾಗೆಯೇ ಮತ್ತು ಶೇಂಗಾ ಬೀಜ ಬೇಕಾಗತ್ತೆ, ತೆಂಗಿನಕಾಯಿ, ಹಾಗೆಯೇ ಸ್ವಲ್ಪ ಒಂದು ಸಣ್ಣ ಪೀಸು ಹುಣಸೆ ಹಣ್ಣು ಅದರಲ್ಲಿ ಮಿಕ್ಸಿಯಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ರುಬ್ಕೊಳ್ಬೇಕು. ಈ ಚಟ್ನಿ ಬಂದುಬಿಟ್ಟು ಇಡ್ಲಿ ಜೊತೆನೋ ದೋಸೆ ಜೊತೆನೋ ತಿನ್ನೋಕ್ಕೆ ಸೂಪರಾಗಿರುತ್ತೆ. ನೀವು ಕೂಡ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹಾಗೆಯೇ ಬೆಸ್ಟಾಗಿರುತ್ತೆ. ಹಾಗೆಯೇ ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಅಭಿನೂ ಕೂಡ ಬೇಗನೆ ಎದ್ಬಿಟ್ಟು ಬಂದಿದ್ದಾನೆ. ಅವನು ಮನೇಲಿ ಇದ್ಬಿಟ್ರೆ ಕಿಚನಲ್ಲಿ ಏನಾದರೂ ಹೆಲ್ಪ್ ಮಾಡೋಕ್ಕೆ ಬಂದೇ ಬರ್ತಾನೆ. ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದ್ಕೊಂಡು ಬರ್ತಾನೆ. ನಾನು ಮಿಕ್ಸಿಯಲ್ಲಿ ಚಟ್ನಿನ ರುಬ್ಬಕ್ಕೆ ಹೋಗ್ತಿದ್ದಂಗೆ ಅವ್ನು ನೋಡ್ಬೋದು. ಅವನು ಅಲ್ಲಿ ಬಂದ್ಕೊಂಡು ಅವನೇ ನಾನೇ ಮಾಡ್ತೀನಿ ಅಂದ್ಕೊಂಡು ಬಂದುಬಿಟ್ಟ. ಏನಾದರೂ ಹೆಲ್ಪ್ ಮಾಡ್ತಾನೆ ಅವನು. ಇವತ್ತು ಬೇಗನೆ ಎದ್ಬಿಟ್ಟಿದ್ದಾನೆ. ಸಂಡೇ ಒಂದಿನ ಕೆಲಸಕ್ಕೆ ರಜೆ ಇರುತ್ತೆ, ಆರಾಮಾಗಿ ಎದ್ದೇಳೋಣ ಅಂತ ಪ್ಲ್ಯಾನ್ ಮಾಡಿದ್ರೆ ಅಪ್ಪು ಅಭಿ ಆ ದಿವಸನೇ ಬೇಗನೆ ಎದ್ಬಿಡ್ತಾರೆ. ಯಾಕಂದರೆ ಲೇಟಾಗಿ ಎದ್ದೇಳೋಕ್ಕೆ ಬಿಡೋದೇ ಇಲ್ಲ. ಹಾಗೆಯೇ ಈ ಕಡೆ ನೋಡ್ಬೋದು, ನಮ್ಮ ಹಲಸಿನಕಾಯಿ ಪಲ್ಯ ರೆಡಿಯಾಗಿದೆ. ಈ ಸೈಡಲ್ಲಿ ನಮ್ಮ ಬೇಳೆ ಸಾರಿಗೆ ಕೂಡ ರೆಡಿ ಮಾಡ್ತಾ ಇದ್ದಾಳೆ. ಹಾಗೆಯೇ ಇವತ್ತು ನಾನು ಮಾಡಿರೋ ಸ್ಪೆಷಲ್ ಚಟ್ನಿ ನೋಡ್ಬೋದು. ಇದನ್ನು ಜಸ್ಟ್ ಒಂದು ಒಗ್ಗರಣೆನ ಕೊಟ್ಬಿಟ್ರೆ ಸೂಪರಾಗಿರುತ್ತೆ. ಹಾಗೆಯೇ ದೋಸೆಗೆ ಕೂಡ ರೆಡಿ ಆಗುತ್ತೆ ಸ್ವಲ್ಪ ಹೊತ್ತಲ್ಲಿ. ಹಾಗೆಯೇ ನಾನು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದೀನಿ. ಎಲ್ಲರೂ ಸೇರಿ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಟೈಮ್ ಇಲ್ಲ, ಟೈಮ್ ಕಡಿಮೆ ಇರೋದ್ರಿಂದ ನಾನು ಒಬ್ಬನೇ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಅಲ್ಲಿ ತನಕ ಹೆಂಡತಿ ದೋಸೆನ ರೆಡಿ ಮಾಡಿಡ್ತಾಳೆ. ನಾನು ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ತೀನಿ. ಹಾಗೆಯೇ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀನಿ. ಮನೆ ಹತ್ರನೇ ಇರೋ ದೇವಸ್ಥಾನ, ಜಾಸ್ತಿ ದೂರ ಏನಿಲ್ಲ. ಹಾಗೆಯೇ ದೇವಸ್ಥಾನದ ಎದುರುಗಡೆ ನೋಡ್ಬೋದು. ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ, ಅದಕ್ಕೋಸ್ಕರ ಹೊರಗಡೆ ದೇವಸ್ಥಾನದ ಎದುರು ಭಾಗ ತೋರಿಸ್ತಾ ಇರೋದು. ಒಳಗಡೆ ಎಂಟ್ರಿ ಆಗಬೇಕಾದ್ರೆ ಶರ್ಟನ್ನು ತೆಗಿಬೇಕಾಗತ್ತೆ. ಎಲ್ಲ ದೇವಸ್ಥಾನ ಹಾಗೇನೆ. ದೇವಸ್ಥಾನ ಒಳಗಡೆ ಹೋಗ್ಬಿಟ್ಟು ಬಂದಿದ್ದೀನಿ, ನೋಡ್ಬೋದು. ಹಾಗೆಯೇ ಹಾಲು ಸೊಸೈಟಿನೂ ಕೂಡ ದೇವಸ್ಥಾನದ ಸ್ವಲ್ಪ ಸೈಡಲ್ಲೇ ಇರೋದು. ಹಾಲನ್ನು ಕೂಡ ನಾನು ತಗೊಂಡೆ. ಅಭಿ ಓಡಿ ಬಂದು ಹಾಲನ್ನ ತಗೊಂಡು ಹೋಗ್ತಾ ಇದ್ದಾನೆ. ಹಾಗೆಯೇ ಎಲ್ಲ ಟೈ ರೆಡಿ. ಹಾಗೆಯೇ ಬೇಗ ಬೇಗನೆ ರೆಡಿ ಆಗಿಬಿಟ್ಟು ಕೆಲ್ಸಕ್ಕೆ ಹೋಗೋಕ್ಕೋಸ್ಕರ ಟಿಫನ್ನ ಮಾಡ್ತಾಯಿದ್ದೀನಿ. ನೋಡ್ಬೋದು, ದೋಸೆನ ತಿಂತಾಯಿದ್ದೀನಿ. ಟೈಮು ಕೂಡ ಆಗೋಗಿದೆ, ಜಾಸ್ತಿ ಲೇಟ್ ಆಗೋಯ್ತು ಇವತ್ತು. ಓಕೆ ಗಾಯ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆದರೆ ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಎಲ್ರಿಗೂ ಬಾಯ್.